ಜನ್ಮದಿನಾಚರಣೆಯ ಈ ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಸಹಕಾರ ರತ್ನ, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ಬೆಂಗಳೂರು ಇದರ ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಮಂಗಳೂರು ಇದರ ಅಧ್ಯಕ್ಷರು, ನವೋದಯ ಗ್ರಾಮ ವಿಕಾಸ್ ಚಾರಿಟೇಬಲ್ ಟ್ರಸ್ಟ್ ಮಂಗಳೂರು ಇದರ ಮ್ಯಾನೇಜಿಂಗ್ ಟ್ರಸ್ಟಿಯು, ಇದೆಲ್ಲಕ್ಕಿಂತ ಹೆಚ್ಚಾಗಿ ಸಹಕಾರಿ ದಕ್ಷಿಣ ಕನ್ನಡ ಜಿಲ್ಲೆಯ ಮತ್ತು ಕರ್ನಾಟಕ ರಾಜ್ಯದ ಸಹಕಾರಿ ಚಳುವಳಿಗೆ ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ರೀತಿಯ ಪ್ರಾಶಸ್ತ್ಯವನ್ನು ಗಳಿಸಿಕೊಟ್ಟ ಒಬ್ಬ ಧೀಮಂತ ಸಹಕಾರಿ ನಾಯಕ ಶ್ರೀ ಎಂ.ಎನ್. ರಾಜೇಂದ್ರ ಕುಮಾರ್ ಅವರೇ, ವೇದಿಕೆಯ ಮೇಲೆ ಇರುವ ಸಹಕಾರಿ ರಂಗದ ಆಧಾರ ಸ್ತಂಭಗಳೇ, ಈ ಕಾರ್ಯಕ್ರಮವನ್ನು ಆಯೋಜಿಸಿದಕ್ಕೆ ಕಾರಣಕರ್ತರಾದಂತಹ ಶ್ರೀ ವಿನಯ್ ಕುಮಾರ್ ಸೂರಿಂಜೆ, ಶಶಿಕುಮಾರ್ ರೈ ಬಾಲ್ಯೂಟು, ಗೋಪಾಲಕೃಷ್ಣ ಭಟ್ ಹಾಗೂ ಎಲ್ಲ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಒಂದು ಸುವರ್ಣಾವಕಾಶ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕೆಂತ ಹೇಳಿದರೆ ಇದರೊಟ್ಟಿಗೆ ಒಂದು ಭಾವನಾತ್ಮಕವಾದಂತಹ ಸಂಬಂಧ ನನಗಿದೆ. ಮೊಳಹಳ್ಳಿ ಶಿವರಾಯರು ಬರೇ ಸಹಕಾರಿ ಚಳವಳಿಯ ಪಿತಾಮಹ ಅಂತ ನಾನು ಅಂದ್ಕೊಂಡಿಲ್ಲ. ಯಾಕೆಂತ ಹೇಳಿದರೆ ಅವರು ಮೊದಲನೇದಾಗಿ ಸಹಕಾರಿ ಸಂಸ್ಥೆಯನ್ನು ಆರಂಭ ಮಾಡಿದ್ದು 1909ರಲ್ಲಿ. ಈ ಜಿಲ್ಲೆಗೆ ಮಹಾತ್ಮ ಗಾಂಧಿಯವರು 3 ಸತಿ ಭೇಟಿ ಮಾಡಿದ್ರು, 1920ರಲ್ಲಿ, 27ರಲ್ಲಿ ಮತ್ತು 34ರಲ್ಲಿ. ಈ ಮೂರೂ ಸಂದರ್ಭಗಳಲ್ಲಿ ಅವರ ಭೇಟಿಯ ಸಂದೇಶ ಒಂದನೇದು ಸಹಕಾರ, ಎರಡನೇದು ಸ್ವದೇಶಿ ಮತ್ತು ಮೂರನೇ ಸಂದರ್ಭದಲ್ಲಿ ಸಾಮಾಜಿಕ ಪರಿವರ್ತನೆ, ವಿಶೇಷವಾಗಿ ಅಸ್ಪೃಶ್ಯತಾ ನಿವಾರಣೆ ಮತ್ತು ಮದ್ಯ ವ್ಯಸನವನ್ನು ನಿವಾರಿಸಿ ತೊಡೆದು ಹಾಕುವಂಥದ್ದು. ಆಶ್ಚರ್ಯ ಅನಿಸುತ್ತೆ ನಮಗೆ, ಮೊಳಹಳ್ಳಿ ಶಿವರಾಯರು ಈ ಮೂರೂ ವಿಷಯಗಳ ಬಗ್ಗೆ ಇದಕ್ಕಿಂತ ಮೊದಲೇ ಕಾರ್ಯಪ್ರವೃತ್ತರಾಗಿದ್ದರು. ಇವತ್ತು ನಾವು ನೆನಪಿಟ್ಟುಕೊಳ್ಳಬೇಕಾದಂಥ ಒಂದು ವಿಚಾರ ಅಂತ ಹೇಳಿದರೆ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಈ ಕರಾವಳಿ ಜಿಲ್ಲೆಗಳು ಅಭಿವೃದ್ಧಿಯಲ್ಲಿ ಮುಂದುವರೆದಿದ್ದರೆ ಇದಕ್ಕೆ ಅಡಿಗಲ್ಲನ್ನು ಹಾಕಿದಂತಹ ಮಹನೀಯರು ತುಂಬ ಜನ ಇದ್ದಾರೆ. ಒಂದು ಸಹಕಾರ ಚಳವಳಿಯಲ್ಲಿ ಆಗದೇ ಹೋಗಿದ್ರು ಅಥವಾ ಶೈಕ್ಷಣಿಕವಾದಂತಹ ಒಂದು ಕಾರ್ಯಚಟುವಟಿಕೆಗಳಿಗೆ ಒಂದು ಆರಂಭ ಇಲ್ಲಿ ಸಿಕ್ಕದೇ ಹೋಗಿದ್ರೆ, ಅಥವಾ ಸಾಂಸ್ಕೃತಿಕ ಚಟುವಟಿಕೆಗಳ ಬಗ್ಗೆ ಒಲವನ್ನು ನಮ್ಮ ಹಿಂದಿನ ತಲೆಮಾರು ತೋರದೇ ಹೋಗಿದ್ರೆ, ಪ್ರಾಯಶಃ ಇವತ್ತು ನಾವು ಏನು ಈ ಪ್ರಗತಿಯನ್ನು ಈ ಜಿಲ್ಲೆಯಲ್ಲಿ ಕಾಣ್ತಾ ಇದ್ದೇವೆ, ಇದು ಕಾಣೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಹೇಳುವಂಥ ಒಂದು ಮಾತನ್ನು ಇವತ್ತು ನಾವು ನೆನಪಿಟ್ಕೊಳ್ಬೇಕಾಗ್ತದೆ.
ನಾನು ಭಾವನಾತ್ಮಕವಾದಂಥ ವಿಷಯ ಅಂತ ಹೇಳಿದೆ. ಆ ವಿಷಯ ಏನು ಅಂತ ಹೇಳಿದರೆ, ಮೊಳಹಳ್ಳಿ ಕುಂದಾಪುರ, ಹಾಗೆಯೇ ಶಿವರಾಮ ಕಾರಂತರು ಕೂಡ ಕೋಟದವರು. ಶಿವರಾಮ ಕಾರಂತರು ಮತ್ತು ಮೊಳಹಳ್ಳಿಯವರು ಪುತ್ತೂರಿಗೆ ಬಂದದ್ರಿಂದ ಬಹುಶಃ ಪುತ್ತೂರಿನಲ್ಲಿ ಆದಂತಹ ಒಂದು ಬದಲಾವಣೆ, ಪರಿವರ್ತನೆ ಏನಿದೆ, ಇದು ಬಹಳ ಮಹತ್ವವಾದದ್ದು. ಆರಂಭಿಕವಾದಂಥ ವಿದ್ಯಾಭ್ಯಾಸವನ್ನು ಮುಗಿಸಿದ ಮೊಳಹಳ್ಳಿ ಶಿವರಾಯರು ನಮ್ಮ ಹಿಂದಿನ ಸರ್ಕಾರಿ ಕಾಲೇಜು ಅಥವಾ ಹಿಂದಿನ ವಿಶ್ವವಿದ್ಯಾಲಯ ಕಾಲೇಜ್ ಏನಿದೆ ಅಲ್ಲಿ FA ಪದವಿಯನ್ನು ಮುಗಿಸಿ ಮತ್ತು ಪ್ಲೀಡರ್ ಪರೀಕ್ಷೆಯನ್ನು ಮುಗಿಸಿದ ನಂತರ ಅವರು ಸ್ವಲ್ಪ ಸಮಯದ ಕಾಲ ಮಡಿಕೇರಿಯಲ್ಲಿ ನ್ಯಾಯವಾದಿಯಾಗಿದ್ದರು. ನ್ಯಾಯವಾದಿ ಅಂದರೆ ನಿಜವಾದ ಅರ್ಥದಲ್ಲಿ ನ್ಯಾಯವಾದಿಯಾಗಿದ್ದರು. ಈ ನ್ಯಾಯವಾದಿಯ ಕೆಲಸ ಎಷ್ಟು ಕಷ್ಟ ಅಂತ ಬಹುಶಃ ಅವರು ಮನಗಂಡಿರಬೇಕು. ಆ ಕಾರಣದಿಂದಾಗಿ ಅವರು ನ್ಯಾಯವಾದಿ ವೃತ್ತಿಗೆ ಮುಕ್ತಾಯವನ್ನು ಹಾಡಿ ಮತ್ತೆ ಪುತ್ತೂರಿಗೆ ಬಂದು ಸಾರ್ವಜನಿಕ ಜೀವನವನ್ನು ಪ್ರವೇಶ ಮಾಡ್ತಾರೆ. ನಾನು ವಿಶ್ವವಿದ್ಯಾಲಯ ಕಾಲೇಜಿನಲ್ಲಿ ಅಧ್ಯಾಪಕನಾಗಿ ಬಹಳಷ್ಟು ವರ್ಷ ಕೆಲಸ ಮಾಡಿದ್ದೆ, ಪ್ರಾಂಶುಪಾಲನಾಗಿ ಕೂಡ ಅಲ್ಲಿ ಕೆಲಸ ಮಾಡಿದ್ದೆ. ನಮ್ಮಲ್ಲಿ ಒಂದು ವಿದ್ಯಾರ್ಥಿ ಸ್ಟೇಷನರಿ ಸಹಕಾರಿ ಸಂಘ ಅಂತ ಇತ್ತು. 1932ನೇ ಇಸ್ವಿಯಲ್ಲಿ ಆರಂಭ ಆದಂಥ ಒಂದು ಸಂಘ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ಕೆಲವು ಸಂಶೋಧಕರು ಅದರ ಬಗ್ಗೆ ವಿವರಗಳನ್ನು ಕೇಳಿ ನಮ್ಮೊಂದಿಗೆ ಚರ್ಚಿಸಿದ ಮಟ್ಟಿಗೆ ನಮ್ಮ ಕರಾವಳಿ ಭಾಗದಲ್ಲಿ ಆರಂಭವಾದಂಥ ಅತ್ಯಂತ ಹಿರಿಯ ಒಂದು ವಿದ್ಯಾರ್ಥಿ ಸಹಕಾರಿ ಸಂಘ ಏನಿದೆ ನಮ್ಮ ವಿಶ್ವವಿದ್ಯಾಲಯ ಕಾಲೇಜು ಅಥವಾ ಹಿಂದಿನ ಸರ್ಕಾರಿ ಕಾಲೇಜಿನಲ್ಲಿ ಇತ್ತು. ಆ ಸಂಘದ ಮೂಲಕ ಎರಡನೆಯ ಮಹಾಯುದ್ಧದ ಸಂದರ್ಭ, ವಿಶ್ವ ಮಹಾಯುದ್ಧದ ಸೆಕೆಂಡ್ ವರ್ಲ್ಡ್ ವಾರ್ ಟೈಮಲ್ಲಿ ಬಹಳ ಆಹಾರ ಧಾನ್ಯಗಳ ಕೊರತೆ ಇತ್ತು. ಅಂತಹ ಸಂದರ್ಭದಲ್ಲಿ ಆಹಾರ ಧಾನ್ಯಗಳನ್ನು ಸಹಕಾರಿ ಸಂಸ್ಥೆಗಳ ಮೂಲಕ ಪೂರೈಸುವಂಥ ಒಂದು ದೊಡ್ಡ ಕೆಲಸಕ್ಕೆ ಒಂದು ಆರಂಭ ಚಾಲನೆ ಸಿಕ್ಕಿದ್ದು. ಇದರ ಹಿಂದೆ ಕೆಲಸ ಮಾಡಿದಂತಹ ವ್ಯಕ್ತಿ ಕೂಡ ಮೊಳಹಳ್ಳಿ ಶಿವರಾಯರು. ನಮ್ಮ ಕಾಲೇಜಿನ ಸಹಕಾರಿ ಸಂಘದ ಮೂಲಕ ಕೂಡ ಪಡಿತರ ವಿತರಣೆ ಆದಂಥ ಬಗ್ಗೆ ಕೆಲವು ಅದ್ಭುತವಾದಂಥ ದಾಖಲೆಗಳಿತ್ತು. ಬಹಳ ಬೇಸರದ ಸಂಗತಿ ಅಂತ ಹೇಳಿದರೆ, ಇತಿಹಾಸದ ಒಟ್ಟಿಗೆ ಅಥವಾ ಈ ಸಹಕಾರಿ ಚಳವಳಿಯ ಬಗ್ಗೆ ಅದ್ಭುತವಾದಂಥ ಒಳನೋಟಗಳನ್ನು ಕೊಡಬಲ್ಲಂಥ ಒಂದು ಸಂಸ್ಥೆ ಇವತ್ತು ಕಣ್ಮರೆಯಾಗಿರುವುದು ಬಹಳ ಬೇಸರದ ಸಂಗತಿ. ಈ ಸಂದರ್ಭದಲ್ಲಿ ಇವತ್ತು ಕರಾವಳಿ ಸಹಕಾರಿ ಮಾಸಪತ್ರಿಕೆ ಬಿಡುಗಡೆ ಅಂತ ಕೂಡ ಇದೆ. ಇದು ಬಹಳ ಅದ್ಭುತವಾದಂಥ ಒಂದು ಕೆಲಸ ಅಂತ ನಮಗೆ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಎಲ್ಲ ಕೆಲಸಗಳನ್ನು ಮಾಡ್ತೇವೆ, ಆದರೆ ದಾಖಲೀಕರಣದಲ್ಲಿ ನಾವು ಬಹಳ ಹಿಂದೆ. ಒಂದು ಮಾತನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ಬೇಕು.
1885ನೇ ಇಸ್ವಿಯಲ್ಲಿ ನಮ್ಮ ಜಿಲ್ಲೆಯ ಒಬ್ಬರು ಹೆಣ್ಮಗಳು ಪಂಡಿತ್ ರಮಾಬಾಯಿ ಸರಸ್ವತಿ ಅಂತೇಳಿ ಅವರು ಇಂಗ್ಲೆಂಡಿನ ಒಂದು ಕಾಲೇಜಿನಲ್ಲಿ ಅಧ್ಯಯನವನ್ನು ಮಾಡಿದರು, ಶೆಲ್ಟನ್ಹ್ಯಾಮ್ ಕಾಲೇಜ್ ಅಂತೇಳಿ. ಸಂಶೋಧನೆ ಯಾವುದೋ ಒಂದು ಹಂತದಲ್ಲಿ ಅವರು ಅಲ್ಲಿಯ ಕಾಲೇಜಿನ ಮ್ಯಾಗಝಿನ್ಗಳಿಗೆ, ಗೋಡೆ ಬರಹಗಳಿಗೆ ಬರೆದಂಥ ಲೇಖನಗಳ ಬಗ್ಗೆ ನನಗೆ ಆಸಕ್ತಿ ಹುಟ್ಟಿದ್ದು. ನಾನು ಆ ಕಾಲೇಜಿನ ಗ್ರಂಥಾಲಯದ ಮುಖ್ಯಸ್ಥರನ್ನು ಸಂಪರ್ಕ ಮಾಡಿ ಅವರಿಗೊಂದು ಇಮೇಲ್ ಕಳಿಸಿದೆ. ತಕ್ಷಣವೇ ಅವರಿಂದ ಉತ್ತರ ಬಂತು, ನಾವು ಈಗ ರಜೆಯಲ್ಲಿದ್ದೇವೆ, ಕಾಲೇಜು ಆರಂಭ ಆದ ತಕ್ಷಣ ಆ ಆರ್ಕೈವಿನ ಯಾರು ಇನ್ಚಾರ್ಜ್ ಇದ್ದಾರೆ ಅವರು ಬಂದ ತಕ್ಷಣ ನಾವು ಮಾಹಿತಿಯನ್ನು ನಿಮಗೆ ಕಳಿಸ್ಕೊಡ್ತೇವೆ ಅಂತ ಹೇಳಿ. ಅದೇ ಪ್ರಕಾರ ಅವರ ಮಾಹಿತಿಯನ್ನು ಕಳಿಸಿದ್ರು. ಇದು ಯಾವಾಗ 885ನೇ ಇಸ್ವಿಯಲ್ಲಿ ಇದ್ದಂಥ ಒಂದು ದಾಖಲೆ. ಆದರೆ ನಮ್ಮಲ್ಲಿ ನಾವು ಅದನ್ನು ನಿರೀಕ್ಷಿಸುವುದಕ್ಕೆ ಸಾಧ್ಯವಿದೆ. ಇದು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇದು ಸಹಕಾರಿ ರಂಗ ಇರ್ಬೋದು, ಶೈಕ್ಷಣಿಕ ರಂಗ ಇರ್ಬೋದು, ಅಥವಾ ಕೈಗಾರಿಕೆ ಇರ್ಬೋದು, ಕೃಷಿ ಇರ್ಬೋದು, ಯಾವುದೇ ಇರ್ಬೋದು, ನಮಗೆ ಇತಿಹಾಸದ ಬಗ್ಗೆ ಅರಿವಿಲ್ಲದೆ ಇದ್ದರೆ ನಾವು ಭವಿಷ್ಯವನ್ನು ನಿರ್ಮಾಣ.
ಮೊಳಹಳ್ಳಿ ಶಿವರಾಯರ ಬಗ್ಗೆ ಮಾತಾಡಿದಂಥ ನನ್ನ ಆತ್ಮೀಯ ಮಿತ್ರ ಅಂತ ಡಾಕ್ಟರ್ ಉದಯಕುಮಾರ್ ಇರುವತ್ತೂರವರೇ, ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ಸೂರಿಂಜೆಯವರೇ, ನಬಾರ್ಡ್ನ ಅಧಿಕಾರಿಯಾದಂಥ ಸಂಗೀತ ಕತ್ತರವರೇ, ದೇವಿಪ್ರಸಾದ್ರವರೇ ಮತ್ತು ರವಿರಾಜ್ ಕಂಬಳಿಯವರೇ, ಮತ್ತೆಲ್ಲ ವೇದಿಕೆಯಲ್ಲಿರುವಂಥ ನಮ್ಮ ಅಧಿಕಾರಿಗಳೇ, ನಮ್ಮೆಲ್ಲ ಬ್ಯಾಂಕಿನ ಯೂನಿಯನ್ನ ನಿರ್ದೇಶಕರೇ, ಮುಖ್ಯವಾಗಿ ಈ ಸಂಘಟನೆಯನ್ನು ಮಾಡಿದಂಥ ಬಾಲಿಟ್ಟು ಶಶಿಕುಮಾರ್ ರೈಯವರಲ್ಲಿ ಸೇರಿದಂಥ ಎಲ್ಲ ನಮ್ಮ ಸಹಕಾರಿ ಬಂಧುಗಳು, ನಾವು ಮೊದಲನೇದಾಗಿ ಸಮಾರಂಭ ಪ್ರಾರಂಭ ಮಾಡುವ ಮೊದಲು ನಮ್ಮ ಕೊಡ್ಗಿಯವರು ಹೇಳಿದ ಹಾಗೆ ನಾವು ಸಹಕಾರಿ ಪ್ರಮಾಣ ವಚನವನ್ನು ಮಾಡಿ ದಿವಂಗತ ಮೊಳಹಳ್ಳಿ ಶಿವರಾಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿದೆವು. ಅವರು ಹೇಳಿದ ಹಾಗೆ ನಮ್ಮ ದೃಶ್ಯ ಮಾಧ್ಯಮದವರು ಕೂಡ ನಮಗೆ ಸಹಕರಿಸಿದ್ದಾರೆ. ಅವರು ಹೇಳಿದ ಹಾಗೆ ನಾವು ಪ್ರಮಾಣ ವಚನ ಮಾಡಿಕೊಂಡ ರೀತಿಯಲ್ಲೇ ನಾವೆಲ್ಲರೂ ಸಹಕಾರಿಗಳು ನಡೆದರೆ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರ ರಾಜ್ಯ ಅಲ್ಲ ರಾಷ್ಟ್ರದಲ್ಲೇ ಉತ್ತಮ ಹೆಸರನ್ನು ಪಡೀಲಿಕ್ಕೆ ಸಾಧ್ಯತೆ ಆಗಿದೆ. ಹಾಗಾಗಿ ಸಹಕಾರಿ ಕ್ಷೇತ್ರವನ್ನು ಪ್ರಾರಂಭ ಮಾಡಿದಂಥ, ಯಾವಾಗ ಪ್ರಾರಂಭ ಮಾಡಿದರು ಅಂತ ಹೇಳಿದರು 13ರಲ್ಲಿ.
ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು ಪ್ರಾರಂಭ ಆಯಿತು. 25ಕ್ಕೆ ಪುತ್ತೂರಿಗೆ ಬಂತು. ಅವರು ಮೊದಲನೇದಾಗಿ ಸ್ಥಾಪನೆ ಮಾಡಿದಂಥ ಸಂಸ್ಥೆಯ ಅಧ್ಯಕ್ಷರು ಮೊಳಹಳ್ಳಿ ಶಿವರಾಯರು ಆಗಲಿಲ್ಲ. ನಂತರ ಅವರು ಅಧ್ಯಕ್ಷರಾಗಿ ಸುಮಾರು 25 ವರ್ಷಗಳ ಕಾಲ ಸೇವೆ ಮಾಡಿದ್ದಾರೆ. ನಾವು ಇಷ್ಟು ಎತ್ತರಕ್ಕೆ ಬೆಳಿಬೇಕಾಗಿದ್ದರೆ ಅವರು ಹಾಕಿಕೊಟ್ಟ ಫೌಂಡೇಶನ್ ಗಟ್ಟಿಯಾಗಿದ್ದರಿಂದ ನಮ್ಮ ಸಹಕಾರಿ ಕ್ಷೇತ್ರ ಬೆಳೀಲಿಕ್ಕಾಗಿದೆ. ಅವರು ಹಾಕಿಕೊಟ್ಟ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲ ಕೆಲಸ ಮಾಡೋದ್ರಿಂದ ಈ ರೀತಿಯಾಗಿ ಬೆಳೀಲಿಕ್ಕಾಗಿದೆ. ನಮ್ಮ ಉದಯ್ ಕುಮಾರ್ ಅವರು ಒಂದು ಮಾತು ಹೇಳಿದರು. ಅವರು ಮೂರು ಕ್ಷೇತ್ರ, ಬರೇ ಸಹಕಾರಿ ಕ್ಷೇತ್ರ ಮಾತ್ರ ಕೆಲಸ ಮಾಡಲಿಲ್ಲ. ಅವರು ಸಹಕಾರಿ ಕ್ಷೇತ್ರದ ಜೊತೆಗೆ ಶಿಕ್ಷಣ ಕ್ಷೇತ್ರವನ್ನು ಬೆಳೆಸಿದ್ದಾರೆ. ಹಾಗೂ ಶಿಕ್ಷಣ ಕ್ಷೇತ್ರದ ಜೊತೆಗೆ ಇನ್ನೊಂದು ಯಾವುದು ಕ್ಷೇತ್ರ?
ಸ್ಥಳೀಯ ಆಡಳಿತ.
ಸ್ಥಳೀಯ ಆಡಳಿತ. ಅಂದರೆ ನಾವು ರಾಜಕೀಯದಲ್ಲಿ ಬರೋದಿಲ್ಲವಲ್ಲ, ಅದಕ್ಕೆ ಗೊತ್ತಾಗಲಿಲ್ಲ. ಸ್ಥಳೀಯ ಆಡಳಿತದಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಆದರೆ ಅವರ ನೆನಪನ್ನು ಉಳಿಸ್ಕೊಂಡವರು ಸಹಕಾರ ಕ್ಷೇತ್ರದವರು ಮಾತ್ರ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತದೆ. ಶಿಕ್ಷಣ ಕ್ಷೇತ್ರದವರು ಮರೆತು ಬಿಟ್ಟರು. ಇನ್ನು ನೀವು ಹೇಳಿದಾಗೆ ರಾಜಕೀಯದವರು ಕೇಳೋದೇ ಇಲ್ಲ, ಯಾರನ್ನು ನೆನಪಿಟ್ಟುಕೊಳ್ಳೋದಿಲ್ಲ. ಇವತ್ತು ನಾವು ಮಾತ್ರ ಸಹಕಾರಿ ಕ್ಷೇತ್ರದವರು ಪ್ರತಿ ವರ್ಷ ಅವರ ಜನ್ಮ ದಿನಾಚರಣೆಯನ್ನು ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಹೇಳೋದು, ಸಹಕಾರಿಗಳು ಎಲ್ಲರನ್ನು ಬೆಳೆಸ್ತಾರೆ, ಯಾರನ್ನು ಮರೆತು ಬಿಡುವುದಿಲ್ಲ. ಅದಕ್ಕೆ ಉದಾಹರಣೆಯೇ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ನಾವು ಅವರು 1880ರಲ್ಲಿ ಹುಟ್ಟಿದರು. ಆನಂತರ ಪುತ್ತೂರಿನಲ್ಲಿ, ಇವರು ಹೇಳಿದಾಗೆ ಮಡಿಕೇರಿಯಲ್ಲಿ ವಕೀಲ ವೃತ್ತಿಯನ್ನು ಪೂರೈಸಿ ಪುತ್ತೂರಿನಲ್ಲಿ ಕೆಲಸ ಮಾಡ್ತಾರೆ. ಆದರೆ ಅವರು ಸಮಾಜಕ್ಕೆ ಕೊಟ್ಟ ದೊಡ್ಡ ಕೊಡುಗೆ ಹೇಳಿದರೆ ಸಹಕಾರಿ ಕ್ಷೇತ್ರ ಅಂತ ನಾನು ಭಾವಿಸ್ತೇನೆ. ಅವರು ಹೇಳಿದಾಗೆ ಹೇಳಿದರು, ಯುದ್ಧದ ಟೈಮ್ನಲ್ಲಿ ನಮಗೆ ಆಹಾರ ಧಾನ್ಯದ ಕೊರತೆ ಇತ್ತು, ಅದನ್ನು ಪೂರೈಸಲಿಕ್ಕೋಸ್ಕರ ಒಂದು ಸಹಕಾರಿ ಸಂಘವನ್ನು ಮಾಡಿದರು. ಇವತ್ತದು ಮುಚ್ಚಿ ಹೋಗಿದೆ, ನಮಗೆಲ್ಲರೂ ಬೇಸರದ ಸಂಗತಿ. ಆದರೂ ಅವರು ಹಾಕಿದಂಥ ಒಂದು ಮಾರ್ಗದರ್ಶನದಲ್ಲಿ ನಾವು ಇವತ್ತು ನಡೆಯೋದ್ರಿಂದ ನಮ್ಮ ಜಿಲ್ಲೆಗೆ ವಿಶೇಷವಾದಂಥ ಒಂದು ಗೌರವ ಬಂದಿದೆ. ಉದಾಹರಣೆಗೆ ಹೇಳೋದಾದರೆ ನಮ್ಮ ಸಹಕಾರಿ ಸಂಸ್ಥೆಗಳು ಮಾತ್ರ ಅಲ್ಲ, ನಮ್ಮ ಜಿಲ್ಲೆಯ ರೈತರು ಕೂಡ ಅಷ್ಟೇ ನಿಷ್ಠಾವಂತರಾಗಿದ್ದಾರೆ. ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕೃಷಿ ಸಾಲ ಪಡ್ಕೊಂಡಂಥ ಎಲ್ಲ ರೈತರು ಸುಮಾರು 28 ವರ್ಷದಿಂದ 100ಕ್ಕೆ 100ರಷ್ಟು ಮರುಪಾವತಿ ಮಾಡಿದ್ದಾರೆ. ವಸೂಲಾತಿ ಎನ್ನುವಂಥ ಶಬ್ದ ನಾನು ಹೇಳೋದಿಲ್ಲ, ಮರುಪಾವತಿ ಮಾಡಿದಂಥ ಒಂದು ಜಿಲ್ಲೆ ದೇಶದಲ್ಲಿ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ಇಂಥ ಜಿಲ್ಲೆ ಅಂದರೆ ನಾವು ಎಲ್ಲ ಕಡೆ ಅವರಿಗೆ ಬೇಕಾದಂಥ ಸರಿಯಾದ ಸಮಯದಲ್ಲಿ ಸೌಲಭ್ಯವನ್ನು ಒದಗಿಸುವುದರಿಂದ ಅವರು ಕೃಷಿ ಸಾಲವನ್ನು 100ಕ್ಕೆ 100ರಷ್ಟು ಮರುಪಾವತಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಾನು ಮತ್ತೊಂದು ಹೇಳ್ತಾ ಇದ್ದೇನೆ, ನಮ್ಮ ಸಹಕಾರಿ ಕ್ಷೇತ್ರ ಎಷ್ಟು ಬಲಿಷ್ಠ ಆಗಿದೆ ಹೇಳಿದರೆ, ನಮ್ಮ ಜಿಲ್ಲೆಯಲ್ಲಿ, ಅವಿಭಜಿತ ಜಿಲ್ಲೆಯಲ್ಲಿ ಎಲ್ಲ ಕಡೆ ಆತ್ಮಹತ್ಯೆ ಅಂತ ನಾನು ಎಲ್ಲ ಕಡೆ ಹೇಳ್ತೇನೆ. ಅವನಿಗೆ ಆರ್ಥಿಕ ಶಕ್ತಿ ಸಿಕ್ಕಲಿಲ್ಲ, ಕೃಷಿಗೆ ಬೇಕಾದಂಥ ಆರ್ಥಿಕ ಸೌಲಭ್ಯ ಸಿಕ್ಕಲಿಲ್ಲ, ಆದ್ದರಿಂದ ಅವ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತಿನವರೆಗೆ ಒಂದೇ ಒಂದು ಆತ್ಮಹತ್ಯೆ, ನನಗೆ ಕೃಷಿಗೆ ಬೇಕಾದಂಥ ಆರ್ಥಿಕ ಸೌಲಭ್ಯ ಸಿಕ್ಕಲಿಲ್ಲ ಅನ್ನುವಂಥ ದೃಷ್ಟಿಯಿಂದ ಆತ್ಮಹತ್ಯೆ ಆಗದ ಜಿಲ್ಲೆ ಇದ್ದರೆ ಅದು ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಲಿಕ್ಕೆ ಸಂತೋಷ. ಅದರ ಕೀರ್ತಿ ನಿಮಗೆ ಸಲ್ತದೆ. ನಮ್ಮ ಏನು ಪ್ರಾಥಮಿಕ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಿಗೆ, ಆಡಳಿತ ಮಂಡಳಿಯವರಿಗೆ ಹಾಗೂ ಅಲ್ಲಿ ಕೆಲಸ ಮಾಡುವಂಥ ಸಿಒಗಳು ಎಲ್ಲ ನಮ್ಮ ಸಿಬ್ಬಂದಿಯವರು ಈ ರೀತಿಯಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ರಿಂದ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ನಮಗೆ ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ಬಂದಿದೆ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತಾ ಇದೆ. ಎಷ್ಟೇ ಕಷ್ಟ ಆದರೂ ಅವರು ತಮ್ಮ ಕರ್ತವ್ಯವನ್ನು ಪೂರೈಸ್ತಾರೆ. ಅದೇ ರೀತಿಯಾಗಿ ಕೊಟ್ಟ ಕೆಲಸವನ್ನು ಕ್ಲಪ್ತ ಸಮಯದಲ್ಲಿ ಸಿಬ್ಬಂದಿ ವರ್ಗದವರು ಮಾಡಿರೋದ್ರಿಂದ ನಮ್ಮ ಜಿಲ್ಲೆ ಒಳ್ಳೆಯ ಸಹಕಾರಿ ಕ್ಷೇತ್ರದಲ್ಲಿ ಹೆಸರು ಮಾಡಿದೆ ಅಂತ ಹೇಳಿಕೊಂಡು ಇನ್ನು ಮುಂದೆಯೂ ನಮ್ಮ ಜಿಲ್ಲೆಯ ಕೀರ್ತಿ ಇದೇ ರೀತಿ ಬೆಳೆಯಲಿ. ನಾನು ಹೇಳ್ತಾ ಇದ್ದೇನೆ, ನಮ್ಮ ಜಿಲ್ಲೆ ಅಂತ ಹೇಳಿದರೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ, ಒಂದು ಕಾಲದಲ್ಲಿ ವಾಣಿಜ್ಯ ಬ್ಯಾಂಕ್ ಕೂಡ ತವರೂರು ಹೇಳ್ತಿದ್ರು ದೇಶದಲ್ಲೇ. Syndicate Bank, Vijaya Bank, Corporation Bank, Canara Bank, Karnataka Bank ಎಲ್ಲ ಹುಟ್ಟಿದ್ದು ಇಲ್ಲೇ. ಯಾವ ಜಿಲ್ಲೆಯಲ್ಲೂ ಇಷ್ಟು ಬ್ಯಾಂಕ್ಗಳು ಹುಟ್ಟಿದ ಜಿಲ್ಲೆ ಇಲ್ಲ. ಆದರೆ ಇವತ್ತು ವಾಣಿಜ್ಯ ಬ್ಯಾಂಕ್ಗಳು ಏನಾಗ್ತದೆ ಹೇಳಿದರೆ, ನಮ್ಮ ಜಿಲ್ಲೆಯಿಂದ ಒಬ್ಬರಿಗೊಬ್ಬರು ವಿಲೀನಗೊಳ್ತಾ ಇದ್ದಾರೆ. ಕೆನರಾ ಬ್ಯಾಂಕಿನೊಟ್ಟಿಗೆ ಕಾರ್ಪೊರೇಷನ್ ಹೋಯಿತು, ಸಿಂಡಿಕೇಟ್ ಬೋರ್ಡೇ ಕಾಣೋದಿಲ್ಲ, ವಿಜಯ ಬ್ಯಾಂಕಿನ ಆಫೀಸೇ ಇಲ್ಲ, ಈ ರೀತಿ ಆಗ್ತದೆ. ಆದರೆ ನಾನು ಹೇಳ್ತಾ ಇದ್ದೇನೆ, ನಮ್ಮದು ಸಹಕಾರಿ ಸಂಸ್ಥೆಗಳು ಒಂದು ಕಡೆ ಕೇಂದ್ರ ಕಚೇರಿ ಇದ್ದರೆ ಪ್ರತಿ ಗ್ರಾಮದಲ್ಲಿ ಹೋಗಿ, ಕೆಲವು ಕಡೆ ಒಂದು ಗ್ರಾಮದಲ್ಲಿ 2 ಶಾಖೆ ಇದ್ದದ್ದು ಇದೆ. ಆ ರೀತಿಯಾಗಿ ಜನರ ಬಳಿ ಹೋಗಿ ಸೇವೆಯನ್ನು ಕೊಡುವಂಥ ಒಂದು ಸಹಕಾರಿ ಕ್ಷೇತ್ರ ಜಿಲ್ಲೆ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ಇವತ್ತು ಕೃಷಿಗೆ ಮಾತ್ರ ಪ್ರಾಧಾನ್ಯತೆ ಕೊಡುವುದಿಲ್ಲ, ಫಸ್ಟ್ ಕೃಷಿಗೆ ಆದ್ಯತೆ. ಕೃಷಿ ಸಾಲ ಕೊಟ್ಟ, ಎಲ್ಲ ಸಾಲ ಕೊಟ್ಟ ನಂತರ ಬೇರೆ ವಾಣಿಜ್ಯ ಕ್ಷೇತ್ರಕ್ಕೆ ಸಾಲ ಕೊಟ್ಟು ನಾವು ಲಾಭ ಮಾಡ್ತಾ ಇದ್ದೇವೆ. ನಾನು ಹೇಳ್ತಾ ಇದ್ದೇನೆ, ರೈತರಿಗೆ ಕೊಡುವ ಸಾಲದಿಂದ, ಕೃಷಿ ಸಾಲದಿಂದ ನಮ್ಮ ಬ್ಯಾಂಕಿಗಾಗಲಿ ನಿಮ್ಮ ಸಂಸ್ಥೆಗಾಗಲಿ ಲಾಭ ಮಾಡುವಂಥ ಉದ್ದೇಶ ಇಲ್ಲ. ಅಲ್ಲಿಂದ ಅಲ್ಲಿ ಆದರೆ ಸಾಕು, ನಮಗೆ 2% ಲಾಸ್ ಆಗ್ತಾ ಇದೆ. ಆದರೆ ಅದನ್ನು ಬೇರೆ ವಾಣಿಜ್ಯ ಸಾಲಗಳನ್ನು ನೀಡಿ ಅದನ್ನು ನಷ್ಟವನ್ನು ಭರಿಸ್ತಾ ಇದೆ. ಹಾಗೆ ನಾನು ಹೇಳೋದು ಇಷ್ಟೇ, ಇನ್ನಷ್ಟು ಬೆಳಿಬೇಕು ನಾವು. ವಾಣಿಜ್ಯ ಬ್ಯಾಂಕ್ಗಳಿಗೆ ಸರಿಸಮಾನರಾಗಿ ಕೆಲಸ ಮಾಡಬೇಕು. ಮೊನ್ನೆ ನೋಡಿ, ಒಂದು ಎಲ್ಲಿಯ ಕೊಪ್ಪಳದಲ್ಲಿ ಅನ್ನೋ ಗಲಾಟೆ ಆಯಿತು. ವಾಣಿಜ್ಯ ಬ್ಯಾಂಕಿನವರಿಗೆ ಹೋಗಿ ಅವರಿಗೆ ಮಾತೇ ಬರುವುದಿಲ್ಲ, ಭಾಷೆ ಇಲ್ಲ, ಭಾಷೆ ಗೊತ್ತೇ ಇಲ್ಲ, ಆಸೆ ಬಿಡಿ ಸಂಸ್ಕೃತಿನೂ ಗೊತ್ತಿಲ್ಲ ಅವರಿಗೆ, ಕೂತ್ಕೊಳ್ಳಿಕ್ಕೆ ಹೋದವರಿಗೆ ಕೂತ್ಕೊಳ್ಳಿಕ್ಕೆ ಹೇಳೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾನು ಹೇಳೋದು, ನಮ್ಮ ಜಿಲ್ಲೆಯ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು ಭಾಷೆ ಗೊತ್ತಿದ್ದವರು, ಸಂಸ್ಕೃತಿ ಗೊತ್ತಿದ್ದವರು ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಅದರ ಜೊತೆಗೆ ನಾನು ಹೆಚ್ಚಿನ ಕಡೆ ಹೇಳಿದ್ದೇನೆ, ಅವರಿಗೆ ಎಲ್ಲ AC ಸೌಲಭ್ಯ ಮಾಡಿ ಆದಷ್ಟು ಅಂತ. ಹೆಚ್ಚಿನವರು ಮಾಡಿದ್ದಾರೆ. ನಂಗೆ ಕಾಣ್ತದೆ ಇನ್ನು ಸ್ವಲ್ಪ ಒಂದೆರಡು ಉಳಿದಿದ್ರೆ ಅದು ಯಾಕಂತ ಹೇಳಿದರೆ, ಬಂದ ಗ್ರಾಹಕರು ಅಲ್ಲಿ ಬಂದಾಗ AC ಬಿಸಿಲಲ್ಲಿ ಬಂದಿರ್ತಾರೆ, ತಣ್ಣಗಾಗಿ ಒಳಗೆ ಬಂದಾಗ ಕಿಸೆಯಲ್ಲಿದ್ದ ದುಡ್ಡನ್ನೆಲ್ಲ ನಿಮ್ಮಲ್ಲಿ ಠೇವಣಿ ಆಗಲಿಕ್ಕೆ ಅವ್ರಿಗೆ ಮನಸ್ಸು ಬರ್ತದೆ. ಇಲ್ಲ ಸಾಲ ಕಟ್ಟಲಿಕ್ಕೆ ಅದನ್ನು ಕಟ್ಟಿಬಿಡ್ತಾರೆ. ಈ ಸೇವೆ ನೀವು ಯಾವ ವಾಣಿಜ್ಯ ಬ್ಯಾಂಕ್ನಲ್ಲಿ ಹೋದರೂ ಸಿಕ್ಕೋದಿಲ್ಲ. ಹಾಗಾಗಿ ಇವತ್ತೇನು ನಾವು ಮೊಳಹಳ್ಳಿ ಶಿವರಾಯರು ಹಾಕಿಕೊಟ್ಟಂಥ ಒಂದು ಮಾರ್ಗದರ್ಶನದಲ್ಲಿ ಬೆಳೀತಾ ಇದ್ದೇವೆ. ಇನ್ನಷ್ಟು ಬೆಳೀಲಿ ನಮ್ಮ ಜಿಲ್ಲೆಯ ಸಹಕಾರಿ ಕ್ಷೇತ್ರ. ನಿಮ್ಮಿಂದಾಗಿ ನನಗೆ ಹೆಸರು ಬಂದಿದೆ. ಆ್ಯಕ್ಚುಲಿ ಹೇಳೋದಾದರೆ ನಮ್ಮ ಜಿಲ್ಲೆಯಿಂದ ಸಹಕಾರಿ ಕ್ಷೇತ್ರದ ಕೀರ್ತಿಯಿಂದಾಗಿ ನನಗೆ ಹೆಸರು ಬಂದಿದೆ ಅಂತ ಹೇಳಿಕೊಂಡು ನಮ್ಮ ಜಿಲ್ಲೆಯ ಎಲ್ಲ ಸಹಕಾರಿ ಕ್ಷೇತ್ರ ಬೆಳೀಲಿಕ್ಕೆ ಕಾರಣ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರು ಅಂತ ಹೇಳಲಿಕ್ಕೂ ಕೂಡ ನಾನು ಬಯಸ್ತಾ ಇದ್ದೇನೆ. ಇಲ್ಲಿ ಕೀರ್ತಿಯನ್ನು ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರು ಬೇರೆ ಕಡೆ ಪಸರಿಸುವುದರಿಂದ ನಮ್ಮ ಕೀರ್ತಿ ಎಲ್ಲ ಕಡೆ ಹೋಗ್ತಾ ಇದೆ. ಎಲ್ಲರ ಗಮನ ಇಲ್ಲಿ ಬರ್ತದೆ ಅಂತ ಹೇಳಿಕೊಂಡು ತಮಗೆಲ್ರಿಗೂ ಶುಭ ಕೋರಿ ಇನ್ನಷ್ಟು ಬೆಳೆಯಿರಿ. ಇವರೊಬ್ಬರು ನಮ್ಮ ಉದಯ್ ಕುಮಾರ್ ಡಾಕ್ಟರ್ ಹೇಳಿದರು, ಎಲ್ಲರೂ ಬೆಳೆದ್ರೆ ನಮ್ಮ ಸಂಕಷ್ಟ ಪರಿಹಾರ ಆಗ್ತದೆ. ನಾವು ಒಬ್ಬರಿಗೆ ಸಾಲ ಕೊಡ್ತೀವಿ, ಸಾಲ ಕೊಟ್ಟಾಗ ಅವ ಒಂದು ಕಾರ್ಖಾನೆ ಪ್ರಾರಂಭ ಮಾಡ್ತಾನೆ. ಕಾರ್ಖಾನೆ ಪ್ರಾರಂಭ ಮಾಡಿದಾಗ ಒಂದು 100 ಜನರಿಗೆ ಕೆಲಸ ಕೊಡ್ತಾನೆ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾನೆ. ಹಾಗಾಗೋದ್ರಿಂದ.